ನನ್ನ ಹೆಸರು Monica. Praise the Lord. First of all, ನಾನು ಚಿಕ್ಕ ಇದ್ದಾಗಲೇ ನಮ್ಮ ಮಮ್ಮಿ ನನ್ನ ಯಂಗ್ ಪಾರ್ಟ್ನರ್ ಪ್ಲ್ಯಾನ್ಗೆ ಸೇರಿಸಿದ್ರು. ಇದರಿಂದ ನನಗೆ ತುಂಬ ಉಪಯೋಗ ಆಯಿತು. ಅವರು ನನಗಾಗಿ prayer ವಾರಿಯರ್ಸ್ ಡೈಲಿ prayer ಮಾಡ್ತಾಯಿದ್ರು. ಇದರಿಂದ ನನ್ನ ಸ್ಟಡೀಸ್ ಎಜುಕೇಷನಲ್ಲೆಲ್ಲ ತುಂಬ ಪ್ರೋಗ್ರೆಸ್ ಕಂಡಿದ್ದೀನಿ ನಾನು. ಹಾಗೆ ನಾನು ಸೆವೆಂತ್ ಸ್ಟ್ಯಾಂಡರ್ಡಲ್ಲಿ ನಾನು ಒಂದು ಡ್ರಾಯಿಂಗ್ ಕಾಂಪಿಟೇಷನಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೆ ನಾನು. ಅದರಲ್ಲಿ ನನಗೆ ತಾಲೂಕು ಲೆವೆಲಲ್ಲಿ ಫಸ್ಟ್ ರ್ಯಾಂಕ್ ಬಂದಿತ್ತು ನನಗೆ. ಅದಾದಮೇಲೆ ನಾನು ರಾಜಾಜಿನಗರದಲ್ಲಿ prayer ಟವರ್ ಓಪನ್ ಆಗ್ತಿದೆ ಅಂತ ಒಂದು TV channel ಮುಖಾಂತರ ನಂಗೆ ಗೊತ್ತಾಯಿತು. ಆವಾಗ ತುಂಬ ಖುಷಿ ಆಯಿತು ನನಗೆ. ನಮ್ಮಮ್ಮ ಅಲ್ಲಿ ಹೋಗಿ ಡೈಲಿ prayer ಮಾಡಿಸ್ತಾಯಿದ್ರು ನನಗಾಗಿ. ನನಗೆ ಸ್ಟಡೀಸ್ಗೋಸ್ಕರ ತುಂಬ ಹೆಲ್ಪ್ ಆಯಿತು. ನಾನು ಹಾಗೆ 10th standard ಬಂದಾಗ ನನಗೆ prayer ಕಾರ್ಡ್ ಕೊಟ್ಟರು ಜೇಸಸ್ ಕಾಲ್ಸ್ನಲ್ಲಿ. ಅದರಿಂದ ನನಗೆ ತುಂಬ ಉಪಯೋಗ ಆಗಿದೆ. ನಾನು ಓದೋಕ್ಕಿಂತ ಮುಂಚೆ ಫಸ್ಟ್ ಆ prayer ಕಾರ್ಡ್ ಓದ್ಬಿಟ್ಟು ನಂತರ ನಾನು ಓದೋಕ್ಕೆ ಶುರು ಮಾಡ್ತಿದ್ದೆ ನಾನು. ಆವಾಗ ನನಗೆ ಯಾವುದೇ ರೀತಿಯ ಭಯ ಅಥವಾ I was so calm and composed ಆಗಿರ್ತಾಯಿದ್ದೆ ನಾನು ಎಕ್ಸಾಮ್ ಟೈಮಲ್ಲಿ. ನಮ್ಮ ಮಮ್ಮಿ ನಾನು ಎಕ್ಸಾಮ್ ಹಾಲ್ಗೆ ಹೋಗೋಕ್ಕಿಂತ ಮುಂಚೆ ಫಸ್ಟು jesus calls prayer ಟವರ್ಗೆ ಕಾಲ್ ಮಾಡಿ ನನಗೆ prayer ಮಾಡಿಸಿ ನಂತರ ನಾನು ಎಕ್ಸಾಮ್ ಹಾಲ್ಗೆ ಹೋಗ್ತಾಯಿದ್ದೆ. ನಾನು ಎಕ್ಸಾಮ್ ಹಾಲ್ಗೆ ಹೋದ್ಮೇಲೂ ಕೂಡ ಕ್ವೆಶನ್ ಪೇಪರ್ ಓದೋಕ್ಕಿಂತ ಮುಂಚೆ ಫಸ್ಟು ದೇವರಲ್ಲಿ ನಾನು ಏನೇನು ಓದಿದ್ದೀನಿ ಎಲ್ಲ ಜ್ಞಾಪಕಕ್ಕೆ ಬರಲಿ ಅಂತ ಫಸ್ಟು prayer ಮಾಡಿಬಿಟ್ಟು ನಂತರ ಕ್ವೆಶನ್ ಪೇಪರ್ ಓದ್ತಿದ್ದೆ. ನಂಗೆ ರಿಸಲ್ಟ್ ಬಂದಾಗ it was like ತುಂಬ ಖುಷಿ ಆಯಿತು ನನಗೆ. I got 98% in 10th board exam, 611 out of 625.
What was your total? Wow.
Kannada ದಲ್ಲಿ 122 out of 125 marks, ಮ್ಯಾಥ್ಸಲ್ಲಿ 99 out of 100,
99 out of 100. Then
ಸೋಷಲಲ್ಲಿ 99 out of 100, then Hindi 100 on 100,
100 on 100 in Hindi. Wonderful.
and ಇಂಗ್ಲೀಷಲ್ಲಿ 97 out of 100, ಸೈನ್ಸಲ್ಲಿ 94 out of 100 marks ಬಂದಿದೆ. ಇದಕ್ಕೆಲ್ಲ ಸಾಧ್ಯ ಆಗಿದ್ದು ಬರೀ ದೇವರ ಕೃಪೆಯಿಂದ. ಜೀಸಸ್ ಕಾಲ್ಸಿಂದ ನನಗೆ ತುಂಬ ಉಪಯೋಗ ಇದೆ. Rajajinagar prayer team and Paul Dhinakaran sir, thank you for your prayer support. Thank you.